ಸ್ಪರ್ಧಿಸಿದ್ರು. ಅವರು ಅವರು ಸ್ಪರ್ಧಿಸಿರ್ತಕ್ಕಂಥ ಸ್ಥಾನಗಳಿಂದ ಮತ್ತು ಅವರು ಗಳಿಸಿರ್ತಕ್ಕಂಥ ಮತಗಳ ಬಗ್ಗೆ ಫಸ್ಟು ಈಗ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಮೊದಲನೇದು ಸಾಲಗಾರರ ಕ್ಷೇತ್ರದಿಂದ ಸಾಮಾನ್ಯ ಸ್ಥಾನದಲ್ಲಿ ಚಂದ್ರಶೇಖರ್ ಅವರು ಸ್ಪರ್ಧಿಸಿದ್ರು.
ಹಲೋ,
ಅವರು ಐನೂರ ಹತ್ತು ಮತಗಳನ್ನು ಪಡೆದಿರ್ತಾರೆ. ಅದೇ ರೀತಿ ದಯಾನಂದ ಸ್ವಾಮಿ ಅವರು ಎಂಬತ್ತು ಮತಗಳನ್ನು ಪಡೆದಿರ್ತಾರೆ.
ತಡಿ ಒಂದು ನಿಮಿಷ ಮಾಡ್ತೀನಿ.
ಎಲ್ ನರಸಿಂಹಮೂರ್ತಿರವರು ನಾಲ್ನೂರ ತೊಂಬತ್ತೆರಡು ಮತಗಳನ್ನು ಪಡೆದಿರ್ತಾರೆ. ಪ್ರಕಾಶ್ ಅವರು ನಾಲ್ನೂರ ಐವತ್ತೈದು ಮತಗಳನ್ನು ಕೊಡ್ ಪಡೆದಿರ್ತಾರೆ. ರಂಗಹನುಮಯ್ಯ ಇವರು ನೂರ ಮೂವತ್ತೇಳು ಮತಗಳನ್ನು ಪಡೆದಿರ್ತಾರೆ. ಅದೇ ರೀತಿ ರಾಜಣ್ಣನವರು ಐನೂರ ಹದಿನಾಲ್ಕು ಮತಗಳನ್ನು, ಲಿಂಗರಾಜುರವರು ಐನೂರ ಏಳು. ಹಿಂದುಳಿದ ವರ್ಗ ಪ್ರವರ್ಗ ಬಿ ಸ್ಥಾನದಿಂದ ಶ್ರೀ ಎಚ್ ನಾಗಭೂಷಣ್ರವರು ನಾಲ್ನೂರ ಎಪ್ಪತ್ತೊಂಬತ್ತು ಮತಗಳನ್ನು ಹಾಗೂ ಶಿವರುದ್ರಯ್ಯನವರು ನೂರ ಅರವತ್ತೆರಡು ಮತಗಳನ್ನು ಪಡೆದಿರ್ತಾರೆ. ಅದೇ ರೀತಿ ಪ್ರವರ್ಗ ಎ ಸ್ಥಾನದಿಂದ ಜಿ ತಿಮ್ಮಯ್ಯನವರು ನೂರ ಮೂವತ್ತೆರಡು ಮತಗಳನ್ನು ಮತ್ತು ಮರಿಗಂಗಯ್ಯನವರು ನಾಲ್ನೂರ ಎಂಬತ್ತೇಳು ಮತಗಳನ್ನು ಮತ್ತು ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಮಂಗಳಮ್ಮ ಇವ್- ಮೀಸಲು ಮಹಿಳಾ ಮೀಸಲು ಸ್ಥಾನದಿಂದ ಮಂಗಳಮ್ಮ ಇವರು ನೂರ ಐವತ್ನಾಲ್ಕು ಮತಗಳನ್ನು ಮೀಸಲು
ಪರಿಶಿಷ್ಟ.
ಎಷ್ಟು ಮೀಸಲು ಅವರು ಅದರಲ್ಲೇ ಇದ್ರ ಮಂಗಳಮ್ಮ ನೂರ ಐವತ್ನಾಲ್ಕು ಮತ, ಮುನಿ ಮುನಿಯನುಮಯ್ಯ ಎಂಬತ್ತು ಮತ, ರವಿಚಂದ್ರ ಮುನ್ನೂರ ಮೂವತ್ನಾಲ್ಕು ಮತ. ಅದೇ ರೀತಿ ಮಹಿಳಾ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸತಕ್ಕಂಥ ಶ್ರೀಮತಿ ತಾರಾರವರು ನಾಲ್ನೂರ ಅರವತ್ತೆಂಟು ಮತಗಳು ಮತ್ತು ಶ್ರೀಮತಿ ನಿರ್ಮಲಾ ಬಿ ಎನ್ ರವರು ನಾಲ್ನೂರ ಆರು ಮತಗಳು ಮತ್ತು ಶ್ರೀಮತಿ ರತ್ನಮ್ಮನವರು ಇನ್ನೂರ ನಲವತ್ತ್ಮೂರು ಮತಗಳು ಗರು- ಗಳಿಸಿರ್ತಾರೆ. ಅದೇ ರೀತಿ ಸಾಲಗಾರರಲ್ಲದ ಕ್ಷೇತ್ರದಿಂದ ಸ್ಪರ್ಧಿಸಿದಂಥ ಪವನ್ ರಾವ್ರವರು ಹನ್ನೊಂದು ಮತಗಳನ್ನು ಹಾಗೂ ಲೋಕೇಶ್ ನಲವತ್ತ್ಮೂರು ಮತಗಳನ್ನು ಗಳಿಸಿರ್ತಾರೆ. ಈಗ ಸಾಮಾನ್ಯ ಸ್ಥಾನದಿಂದ ಶ್ರೀ ರಾಜಣ್ಣ ಇವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಚಂದ್ರಶೇಖರ್ ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಲಿಂಗರಾಜುರವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಎಲ್ ನರಸಿಂಹಮೂರ್ತಿರವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಪ್ರಕಾಶ್ ರವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಪ್ರವರ್ಗ ಎ ಸ್ಥಾನದಿಂದ ಮರಿಗಂಗಯ್ಯನವರು ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಪ್ರವರ್ಗ ಬಿ ಸ್ಥಾನದಿಂದ ಎಚ್ ನಾಗಭೂಷಣ್ ರವರು ಆಯ್ಕೆಯಾಗಿರ್ತಾರೆ.
ಮಹಿಳಾ ಮೀಸಲು ಸ್ಥಾನದಿಂದ ಎರಡು ಸ್ಥಾನಗಳನ್ನು ಆಯ್ಕೆ ಮಾಡಬೇಕಿತ್ತು. ಇದರಲ್ಲಿ ತಾರಾ ಅವರು ಒಂದು ಸ್ಥಾನದಲ್ಲಿ ಮೊದಲ ಸ್ಥಾನದಲ್ಲಿ ಆಯ್ಕೆಯಾಗಿರ್ತಾರೆ ಹಾಗೂ ಎರಡನೇ ಸ್ಥಾನದಲ್ಲಿ ಶ್ರೀ ಶ್ರೀಮತಿ ನಿರ್ಮಲಾ ಬಿ ಎನ್ ರವರು ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಪರಿಶಿಷ್ಟ ಜಾತಿ ಸ್ಥಾನದಿಂದ ರವಿಚಂದ್ರರವರು ಆಯ್ಕೆಯಾಗಿರ್ತಾರೆ ಮತ್ತು ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಶ್ರೀ ರಂಗಸ್ವಾಮಯ್ಯನವರು ಆಯ್ಕೆಯಾಗಿರ್ತಾರೆ ಹಾಗೂ ಸಾಲಗಾರರಲ್ಲದ ಮೀಸಲು ಕ್ಷೇತ್ರದಿಂದ ಶ್ರೀ ಲೋಕೇಶ್ ರವರು ಆಯ್ಕೆಯಾಗಿರ್ತಾರೆ ಎಂದು ಈ ಮೂಲಕ ನಾನು ಈ ಒಂದು ಸಭೆಯಲ್ಲಿ ಘೋಷಿಸ್ತಾ ಇದ್ದೀನಿ. ಹಾಗೂ ಕೊಟ್ಟಂಥ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಸಂಘದ ಸದಸ್ಯರು ಮತ್ತು ಆರಕ್ಷಕ ಸದಸ್ಯ ಆರಕ್ಷಕ ಸಿಬ್ಬಂದಿಯವರಿಗೆ ಮತ್ತು ಎಲ್ಲ ಗ್ರಾಮಸ್ಥರಿಗೆ ಈ ಮೂಲಕ ಸಹಕಾರ ಇಲಾಖೆ ಮತ್ತು ಸಹಕಾರ ಸಂಘಗಳ ಉಪನಿಬಂಧಕರ, ಸಹಾಯಕ ನಿಬಂಧಕರ ಪರವಾಗಿ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇವತ್ತೇನು ಮರಳುಕುಂಟೆ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಮತದಾನ ಇದು ಮತದಾನ ಇವತ್ತು ಬೆಳಗ್ಗೆ ಹತ್ತರಿಂದ ಮೂರು ಗಂಟೆ ಮತದಾನ ಇತ್ತು. ಆ ಮತದಾನದಲ್ಲಿ ಫಲಿತಾಂಶ ಸಂಜೆ ಐದು ಗಂಟೆಗೆ ಫಲಿತಾಂಶ ಪ್ರಕಟವಾಗಿ ನಮ್ಮ ಎಲ್ಲ ಸರ್ವ ಸದಸ್ಯರ ಸಹಕಾರದಿಂದ ಇವತ್ತು ನಮ್ಮ ಏನು ಅತ್ಯಧಿಕ ಮತಗಳಿಂದ ನಮ್ಮ ಟೀಮ್ನ ಜಯ ಜಯಶೀಲನ ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸ್ತೇನೆ.
ಸರ್, ಸಂಘದ ಹೆಸರು ಹೇಳಿ, ಆಮೇಲೆ ಜೊತೆಗೆ ಇದು ಗ್ರಾಮದ ಹೆಸರು ಹೇಳಿ, ವಿ ಎಸ್ ಎಸ್ ಎನ್ ಅಂತ ಅದನ್ನ ಹೇಳಿ.
ಮರಳುಕುಂಟೆ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಈ ದಿನ ಏನು ಚುನಾವಣೆ ನಿಗದಿಯಾಗಿತ್ತು. ಚುನಾವಣೆ ಬಹುತೇಕ ಯಶಸ್ವಿಯಾಗಿ ಅಂತಿಮ ಫಲಿತಾಂಶ ಬಂದು ನಮ್ಮ ಏನು ನಮ್ಮ ಟೀಮ್ ಏನು ಮಾಡ್ಕೊಂಡಿದ್ದು ಅತ್ಯಧಿಕ ಬಹುಮತಗಳ ಜಯಭೇರಿ ಸಾಧಿಸ ಸಾಧಿಸೋಕ್ಕೆ ಅವಕಾಶ ಮಾಡಿಕೊಂತ ನಮ್ಮ ಸರ್ವ ಸದಸ್ಯರಿಗೂ ಅನಂತ ಅನಂತ ನಮಸ್ಕಾರವನ್ನು ತಿಳಿಸ್ತಾ, ಮತ್ತು ಈ ಒಂದು ಚುನಾವಣೆಗೆ ನಮ್ಮ ಎಲ್ಲ ಕಾರ್ಯಕರ್ತರ ಸಹಕಾರ, ಎಲ್ಲ ಯುವಕ ಸ್ನೇಹಿತರು, ನಮ್ಮ ಮುಖಂಡರು, ತಾಲೂಕು ಹೋಬಳಿ ಮುಖಂಡರುಗಳ ಸಹಕಾರದಿಂದ ಇವತ್ತು ನಾವೆಲ್ಲ ಹನ್ನೆರಡಕ್ಕೆ ಹನ್ನೆರಡು ಜನ ಆಯ್ಕೆ ಆಗಿದ್ದೀವಿ. ತುಂಬ ಹೃದಯದ ಧನ್ಯವಾದ ಎಲ್ಲ ಕಾರ್ಯಕರ್ತರಿಗೂ ತಿಳಿಸ್ತೀನಿ.
ಅಂದ್ರೆ ನಿಮ್ ಟೀಮ್ನವರೇ ಆಗಿರೋದು ನಿಮ್ಗೆ ಖುಷಿ ತರ್ತಾ ಇತ್ತು?
ಹಂಡ್ರೆಡ್ ಪರ್ಸೆಂಟ್, ಹನ್ನೆರಡಕ್ಕೆ ಹನ್ನೆರಡು ನಮ್ಮ ಟೀಮೇ.
ಏನ್ ಹೇಳ್ಬೇಕು ಇಷ್ಟ?
ಏನು ನಾವು ಕಳೆದ ಐದು ವರ್ಷದಿಂದ ಏನು ಆಡಳಿತ ಮಂಡಳಿ ಇತ್ತು, ನಾವು ಏನು ಅಭಿವೃದ್ಧಿ ಕೆಲಸ ಮಾಡಿದ್ದೀವಿ. ಅಭಿವೃದ್ಧಿ ಕೆಲಸ ನಾವು ಬರೋಕ್ಕೆ ಮುಂಚೆ ಎರಡು ಕೋಟಿ ಸಾಲ ಬೆ- ಬೆ- ಬೆಳೆ ಸಾಲ ಇತ್ತು. ನಾವು ಬಂದಮೇಲೆ ಎಂಟು ಕೋಟಿವರೆಗೂ ಸ್ವಲ್ಪ ಸಾಲ ಕೊಟ್ಟಿದ್ದೀವಿ. ಮತ್ತು ಇನ್ನು ಸುಮಾರು ಶ್ರೀಶಕ್ತಿ ಸಂಘ ಇರ್ಬೋದು, ಮತ್ತೊಂದು ಇರ್ಬೋದು, ಆ, ಭಾಳ ಯಶಸ್ವಿಯಾಗಿ ಆ, ಸಂಘ ಸದಸ್ಯರಿಗೆ ಸದಸ್ಯತ್ವ ತಗೊಂಡು ಲೋನ್ ಎಲ್ಲ ಕೊಟ್ಟು ಅವ್ರಿಗೆ ಹೈನುಗಾರಿಕೆ ಇನ್ನೊಂದು ಮತ್ತೊಂದು ಅನುಕೂಲ ಆ ಥರ ಮಾಡಿದ್ದೆ. ಆ ಒಂದು ಕ್ರಿಯೆಗೋಸ್ಕರ ಇವತ್ತು ಮತ್ತಾರು ನಮಗೆ ಅತ್ಯಧಿಕ ಬಹುಮತ ಅಂದರೆ ನಮ್ಮ ನಿರೀಕ್ಷೆನೇ ಮಾಡೋಂಗಿಲ್ಲ. ಏಳ್ನೂರ ಮೂವತ್ತು ನಡೆದು ನಮಗೆ ನಮ್ಮ ಟೀಮ್ಗೆಲ್ಲ ಆರುನೂರು ಬಂದಿದೆ. ಆ,
ಸರ್, ನೆಕ್ಸ್ಟ್ ಈಗ ನಿಮ್ಮ ಒಂದು ಸಂಘದಲ್ಲಿ ಏನ್ ನಿರೀಕ್ಷೆ ಮಾಡ್ಬೋದು ಈಗ ನೀವು ಗೆದ್ದಂತ ತಂಡದಿಂದ?
ಇವಾಗ ಏನು ನಿರೀಕ್ಷೆ ಇಷ್ಟೋ ನಮಗೆ ಆಯ್ಕೆ ಮಾಡಿದ ನಿರೀಕ್ಷೆ ಇಟ್ಟು ಹೋದ್ ಸಲ ಕೆಲಸ ಮಾಡಿದರೆ ಮುಂದೆ ಇನ್ನು ಅಭಿವೃದ್ಧಿ ಕೆಲಸ ಸಾಕಷ್ಟು ಇದೆ. ಅಭಿವೃದ್ಧಿ ಕೆಲಸ ಇನ್ನು ನಮ್ಮ ಆ, ಒಂದು ಕಾಂಪೌಂಡ್ ಮಾಡೋಕೆ ಮುಖ್ಯವಾಗಿ ಇಲ್ಲಿ ನಮ್ಮದು ಒಂದು ಚೌಟ್ರಿ ಕಟ್ಟಿದ್ದೀವಿ, ಪಾರ್ಕಿಂಗ್ ಸಮಸ್ಯೆ ಆಗಿದೆ. ಅಲ್ಲೊಂದು ಹತ್ತು ಗುಂಟೆ ಜಾಗ ಪರ್ಚೇಸ್ ಮಾಡಿ ಅದು ಕಾಂಪೌಂಡ್ ಮಾಡಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಮತ್ತು ಇನ್ನು ಟ್ರ್ಯಾಕ್ಟ್ರು ಇತ್ತವರೆಗೂ ನಾವು ಬೆಳೆ ಸಾಲ ಮಾತ್ರ ಕೊಡ್ತಿದ್ದೋ. ಇನ್ಮೇಲೆ ಕಾರ್ ಟ್ರ್ಯಾಕ್ ಕಾರ್ ಸಾಲ, ಟ್ರ್ಯಾಕ್ಟ್ರು, ರೈತರುಗಳು ಟ್ರ್ಯಾಕ್ಟ್ರ್ ಖರೀದಿಗೆ ಇವೆಲ್ಲ ಸಾಲ ಕೊಡಬೇಕು ಅಂತ ಯೋಜನೆ ಹಾಕೊಂಡಿದ್ದೀವಿ.
Okay sir, thank you.
Okay.